ಅದು ಆಗಸ್ಟ್ 13, 1980. ಕೆಲವು ಜನ ದರೋಡೆಕೋರರು phoolan devi ಎಂಬ 14 ವರ್ಷದ ಹುಡುಗಿಯನ್ನ ಕೈಕಾಲುಗಳನ್ನ ಕಟ್ಟಿಹಾಕಿ ಬರಬರನೆ ಎಳೆದುಕೊಂಡು ಬಂದು ಒಂದು ಹಡಗಿನಲ್ಲಿ ಬಿಸಾಕ್ತಾರೆ. ಯಮುನಾ ನದಿಯ ದಡದಲ್ಲಿರುವ ಬೆಹ್ಮಾಯಿ ಎಂಬ ಗ್ರಾಮಕ್ಕೆ ತಗೊಂಡು ಹೋಗಿ ಕುಸಿದು ಬಿದ್ದ ಒಂದು ರೂಮಲ್ಲಿ ಬಂಧಿಸ್ತಾರೆ. ಆ ದಿನ ರಾತ್ರಿ ಲಾಲ್ ರಾವ್, ಶ್ರೀರಾಮ್ ಮತ್ತು ಇನ್ನೂ ಕೆಲವು 12 ಜನರು ಆಕೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಈ ರೀತಿ ಒಬ್ಬರ ನಂತರ ಇನ್ನೊಬ್ಬರು 3 ದಿನಗಳವರೆಗೆ ಆಕೆಯನ್ನ ಚಿತ್ರಹಿಂಸೆ ಮಾಡಿ ನರಕ ಅಂದ್ರೆ ಏನು ಎಂಬುದನ್ನ ಬದುಕಿದ್ದಾಗಲೇ ತೋರಿಸ್ತಾರೆ. ನಾಲ್ಕನೇ ದಿನ ಆಕೆಯನ್ನ ಬಟ್ಟೆಗಳಿಲ್ಲದೆ ನಗ್ನವಾಗಿ ನಿಲ್ಲಿಸಿ ಆ ಗ್ರಾಮ ಪ್ರಜೆಗಳ ಮುಂದೆ ಅವಮಾನಿಸ್ತಾರೆ. ಹಾಗಾದ್ರೆ ಈ ದರೋಡೆಕೋರರಿಗೆ ಆಕೆ ಅಂದ್ರೆ ಯಾಕೆ ಅಷ್ಟು ಕೋಪ? ಆ ಹುಡುಗಿ ಅಲ್ಲಿಂದ ಹೇಗೆ ತಪ್ಪಿಸಿಕೊಳ್ತಾಳೆ? ತನ್ನ ಮೇಲೆ ಅತ್ಯಾಚಾರವೆಸಗಿದ ಪ್ರತಿಯೊಬ್ಬರ ಮೇಲೆ ಹೇಗೆ ಪ್ರತೀಕಾರ ತೀರಿಸಿಕೊಳ್ತಾಳೆ? ಈಕೆಯ ಕಾರಣದಿಂದ ಒಬ್ಬ ಮುಖ್ಯಮಂತ್ರಿ ತನ್ನ ಪದವಿಗೆ ಯಾಕೆ ರಾಜೀನಾಮೆ ಮಾಡಬೇಕಾಗಿ ಬರುತ್ತೆ? ಉತ್ತರ ಪ್ರದೇಶದಲ್ಲಿ ನಡೆದಿರುವ ಈ ರಿಯಲ್ ಸ್ಟೋರಿ ಬಗ್ಗೆ ಪೂರ್ತಿಯಾಗಿ ತಿಳ್ಕೋಬೇಕು ಅನ್ಕೊಂಡ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನೀವು ಲೈಕ್ ಮಾಡೋದ್ರಿಂದಲೇ ಯೂಟ್ಯೂಬ್ ಈ ವಿಡಿಯೋವನ್ನ ಇನ್ನೂ ಜಾಸ್ತಿ ಜನರಿಗೆ ರೆಕಮೆಂಡ್ ಮಾಡುತ್ತೆ. So please like this video. So late ಮಾಡದೆ let's get to the video. ಉತ್ತರ ಪ್ರದೇಶದ ಗೋರಖ್ಪುರ್ ಎಂಬ ಒಂದು ಚಿಕ್ಕ ಗ್ರಾಮದಲ್ಲಿ phoolan devi ಜನಿಸ್ತಾಳೆ. ಈಕೆ ಇದ್ದು ಒಂದು ಬಡ ಕುಟುಂಬ. ತನಗೆ 11 ವರ್ಷ ವಯಸ್ಸಿರುವಾಗಲೇ ಪುಟ್ಟಿಲಾಲ್ ಎಂಬ 30 ವರ್ಷದ ವ್ಯಕ್ತಿ ಬಂದು phoolan devi ಅವರ ತಂದೆಯ ಹತ್ರ ಈ ರೀತಿ ಹೇಳ್ತಾನೆ, ನನ್ನ ತಾಯಿಗೆ ಹುಷಾರಿಲ್ಲ, ನಾನು ಕೂಡ ಮದುವೆ ಮಾಡ್ಕೋಬೇಕು ಅಂತ ಅಂದುಕೊಳ್ತಾ ಇದ್ದೀನಿ. ನಿಮ್ಮ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡಿ, ಇದಕ್ಕೆ ಬದಲಾಗಿ ಈ ಸೈಕಲ್ ಅನ್ನ ಮತ್ತು ಹಸುವನ್ನ ಬಹುಮತಿಯಾಗಿ ಕೊಡ್ತೀನಿ ಎಂದು ಹೇಳ್ತಾನೆ. ಸೊ ಇದಕ್ಕೆ ಸ್ವಲ್ಪವೂ ಯೋಚನೆ ಮಾಡದೆ ಫೂಲನ್ ದೇವಿಯ ತಂದೆ ತನ್ನ 11 ವರ್ಷದ ಮಗಳನ್ನ 30 ವರ್ಷದ ವ್ಯಕ್ತಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಮದುವೆ ಅಂದ್ರೆ ಏನು ಅಂತ ಗೊತ್ತಿರದ ವಯಸ್ಸಿನಲ್ಲಿ phoolan devi ತನ್ನ ಗಂಡನ ಜೊತೆ ಅತ್ತೆಯ ಮನೆಗೆ ಹೋಗ್ತಾಳೆ. ಸೊ ಅಲ್ಲಿ ಪುಟ್ಟಿಲಾಲ್ 11 ವರ್ಷದ ಈ ಹುಡುಗಿಯ ಮೇಲೆ ಪ್ರತಿದಿನ ಅತ್ಯಾಚಾರವೆಸಗ್ತಾ ಇದ್ದ. ಪುಟ್ಟಿಲಾಲ್ನ ತಾಯಿ ಫೂಲನ್ ದೇವಿಯನ್ನ ಕೇವಲ ಒಬ್ಬ ಗುಲಾಮಳಂತೆ ನೋಡ್ತಾ ಇದ್ಲು. phoolan devi ಆ ನೋವನ್ನ ಸಹಿಸಲಾಗದೆ ತನ್ನ ಸ್ವಂತ ಗ್ರಾಮಕ್ಕೆ ಓಡಿ ಬರ್ತಾ ಇದ್ಲು. ತಂದೆ ತಾಯಿಗಳು ಎಷ್ಟೇ ಹೇಳಿದ್ರು ಕೂಡ ತಿರುಗಿ ಹೋಗದೆ ಇರೋದ್ರಿಂದ ತನ್ನ ಸ್ವಂತ ಗ್ರಾಮದಲ್ಲೇ ಕೂಲಿ ಕೆಲಸ ಮಾಡ್ತಾ ಇದ್ಲು. ಫೂಲನ್ ದೇವಿದು ಮಲ್ಲ ಎಂಬ ಕೆಳಜಾತಿಯ ವರ್ಗ. ಸೊ ತನ್ನ ಗ್ರಾಮದಲ್ಲಿ ಗಂಡನನ್ನ ಬಿಟ್ಟು ಬಂದವರನ್ನ ಅನುಭವಿಸೋಕೆ ಠಾಕೂರ್ ಎಂಬ ಮೇಲ್ವರ್ಗದವರು ಯಾವಾಗ್ಲೂ ಕಾಯ್ತಾ ಇರ್ತಾರೆ. ಫೂಲನ್ ದೇವಿಯನ್ನು ಕೂಡ ಇದೇ ರೀತಿ ಬಹಳಷ್ಟು ಜನರು ಕಾಡ್ತಾ ಇದ್ರು. ಒಂದು ದಿನ ತನ್ನ ಮೇಲೆ ಅತ್ಯಾಚಾರವೆಸಗಲು ಬಂದಿರುವ ಒಬ್ಬ ಠಾಕೂರ್ ಯುವಕನನ್ನ phoolan devi ಹೊಡಿತಾಳೆ. ಸೊ ಇದಕ್ಕೆ ಪ್ರತೀಕಾರವಾಗಿ ಆಕೆಯನ್ನ ಊರಿನ ಮಧ್ಯೆ ಕರೆದುಕೊಂಡು ಬಂದು ದಾರುಣವಾಗಿ ಹೊಡಿತಾರೆ. ಇದಕ್ಕೆ ಆ ಗ್ರಾಮದ ದೊಡ್ಡವರು ಪಂಚಾಯಿತಿ ಇಟ್ಟು ಫೂಲನ್ ದೇವಿದೇ ತಪ್ಪು ಎಂದು ಆಕೆ ಗ್ರಾಮ ಬಿಟ್ಟು ಹೋಗ್ಬೇಕು ಎಂದು ಆದೇಶವನ್ನ ಕೊಡ್ತಾರೆ. ಯಾಕೆಂದ್ರೆ ಅಲ್ಲಿ ಪಂಚಾಯಿತಿ ಹೇಳ್ತಾ ಇರೋದು ಕೂಡ ಠಾಕೂರ್ ಕುಲದವ್ರೆ. ಇದರಿಂದ phoolan devi ತನಗೆ ಬೇರೆ ಗ್ರಾಮದಲ್ಲಿ ಪರಿಚಯವಿರುವ ಕೈಲಾಶ್ ಎಂಬ ವ್ಯಕ್ತಿಯ ಮನೆಗೆ ಹೋಗ್ತಾಳೆ. ಆದ್ರೆ ಅಲ್ಲಿ ಆತನ ಹೆಂಡತಿ ಅನುಮಾನಿಸೋದ್ರಿಂದ ಮತ್ತೆ ತನ್ನ ಸ್ವಂತ ಗ್ರಾಮಕ್ಕೆ ತಿರುಗಿ ಬರ್ತಾಳೆ. ಈ ರೀತಿ ಬರುವಾಗ ಕೆಲವು ಜನ ಪೊಲೀಸರು ಬಂದು ನಿಮ್ಮ ಗ್ರಾಮದ ಸರ್ಪಂಚ್ ನಿನ್ನ ಮೇಲೆ ಕಳ್ಳತನದ ಕೇಸ್ ಇಟ್ಟಿದ್ದಾನೆ ಎಂದು ಹೇಳಿ ಆಕೆಯನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆ ದಿನ ರಾತ್ರಿ ಅದೇ ಪೊಲೀಸ್ ಸ್ಟೇಷನ್ ನಲ್ಲಿ ಕೆಲವು ಜನ ಪೊಲೀಸರು ಆಕೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಮರುದಿನ ಬೆಳಗ್ಗೆ ಇಬ್ಬರು ಠಾಕೂರರು ಬಂದು ಆಕೆಯನ್ನ ಬೇಲ್ ಮೇಲೆ ಕರೆದುಕೊಂಡು ಹೋಗ್ತಾರೆ. ಮನೆಗೆ ಹೋದ ನಂತರ ಆ ದಿನ ರಾತ್ರಿ phoolan devi ಅವರ ತಂದೆ, ನೀನಿವತ್ತು ನಿನಗೆ ಬೇಲ್ ಕೊಡಿಸಿದ ಠಾಕೂರ್ನ ಮನೆಗೆ ಹೋಗ್ಬೇಕು, ನಿನಗಾಗಿ ಅವರು 25,000 ರೂಪಾಯಿಗಳನ್ನ ಕೊಟ್ಟಿದ್ದಾರೆ ಎಂದು ಹೇಳ್ತಾನೆ. ಸೊ ಇದಕ್ಕೆ phoolan devi ನಾನು ಹೋಗಲ್ಲ ಎಂಬ ಸಮಾಧಾನವನ್ನ ಕೊಡ್ತಾಳೆ. ಸೊ ಈ ರೀತಿ ತಂದೆ ಮಗಳು ಮಾತಾಡ್ತಾ ಇರುವಾಗ, ಹೇ phoolan devi, ನಾನು ದರೋಡೆಕೋರರ ನಾಯಕನಾದ ಬಾಬು ಗುಜ್ಜರ್ ಮಾತಾಡ್ತಾ ಇದ್ದೀನಿ, ಹೊರಗಡೆ ಬಾರಿ ಎಂದು ಒಂದು ಶಬ್ದ ಕೇಳಿಸುತ್ತೆ. ಆಗ ಫೂಲನ್ ದೇವಿಯನ್ನ ಒಳಗಡೆ ಹೋಗಿ ಬಚ್ಚಿಟ್ಕೋ ಎಂದು ತನ್ನ ತಂದೆ ಹೇಳ್ತಾನೆ. ನೀನು ಹೊರಗಡೆ ಬರ್ಲಿಲ್ಲ ಅಂದ್ರೆ ನಿನ್ನ ತಮ್ಮನನ್ನ ಸಾಯಿಸಿ ಬಿಡ್ತೀನಿ ಎಂದು ಬೆದರಿಸ್ತಾನೆ. ಇದರಿಂದ phoolan devi ಭಯದಿಂದ ಹೊರಗಡೆ ಬರ್ತಾಳೆ. ನಿನ್ನ ದೊಡ್ಡಪ್ಪನ ಮಗ ನಿನ್ನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕು ಎಂದು ನನಗೆ ದುಡ್ಡನ್ನ ಕೊಟ್ಟಿದ್ದಾನೆ, ಇನ್ ಮುಂದೆ ನೀನು ನನ್ ಜೊತೆ ಇರಬೇಕು ಎಂದು ಬಲವಂತದಿಂದ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಭೂಮಿ ವಿಷಯದಲ್ಲಿ ಫೂಲನ್ ದೇವಿಯವರ ತಂದೆಗೆ ಮತ್ತು ತನ್ನ ದೊಡ್ಡಪ್ಪನ ಮಧ್ಯೆ ಜಗಳ ನಡೀತಾ ಇರುತ್ತೆ. ಆ ಸಮಯದಲ್ಲಿ phoolan devi ಧೈರ್ಯದಿಂದ ಎದುರಿಸಿರ್ತಾಳೆ. ಸೊ ಇದನ್ನ ನೋಡಿ ಸಹಿಸದೆ ಆಕೆಯ ದೊಡ್ಡಪ್ಪನ ಮಗ ಆಕೆಯನ್ನ ಕರ್ಕೊಂಡು ಹೋಗಿ ಎಂದು ಬಾಬು ಗುಜ್ಜರ್ಗೆ ದುಡ್ಡನ್ನ ಕೊಟ್ಟಿರ್ತಾನೆ. ಸೊ ಈ ರೀತಿ ತಮ್ಮ ಜೊತೆ ಕರೆದುಕೊಂಡು ಹೋದ ದರೋಡೆಕೋರರು ಅಲ್ಲಿ ಆಕೆಗೆ ಬಹಳಷ್ಟು ಚಿತ್ರಹಿಂಸೆ ಕೊಡ್ತಾ ಇದ್ರು. ಆ ಗ್ಯಾಂಗಿಗೆ ಲೀಡರ್ ಆದ ಬಾಬು ಗುಜ್ಜರ್ ಪ್ರತಿದಿನ ಬಲವಂತದಿಂದ ಆಕೆಯ ಮೇಲೆ ಅತ್ಯಾಚಾರವೆಸಗ್ತಾ ಇದ್ದ. ಸೊ ಇದು ಆ ಗ್ಯಾಂಗ್ ನಲ್ಲಿ ಒಬ್ಬನಾದ ವಿಕ್ರಮ್ ಮಲ್ಲಾನಿಗೆ ಇಷ್ಟವಾಗ್ತಾ ಇರ್ಲಿಲ್ಲ. ಒಬ್ಬ ಹೆಣ್ಣನ್ನ ಶಾರೀರಿಕವಾಗಿ ಹಿಂಸಿಸುವುದು ಸರಿಯಲ್ಲ ಎಂದು ಬಾಬು ಗುಜ್ಜರ್ನ ಜೊತೆ ಬಹಳಷ್ಟು ಬಾರಿ ಜಗಳವಾಡ್ತಾ ಇದ್ದ. ಆದ್ರೂ ಕೂಡ ಬಾಬು ಗುಜ್ಜರ್ ಆತನ ಮಾತುಗಳನ್ನ ತಲೆಗೆ ಹಾಕಿಕೊಳ್ತಾ ಇರ್ಲಿಲ್ಲ. ಸೊ ಈ ರೀತಿ ಒಂದು ದಿನ ಬಾಬು ಗುಜ್ಜರ್ ಫೂಲನ್ ದೇವಿಯನ್ನ ಅತ್ಯಾಚಾರ ಮಾಡ್ತಾ ಇರ್ತಾನೆ. ಇದನ್ನ ನೋಡಿ ವಿಕ್ರಮ್ ಮಲ್ಲನಿಗೆ ತುಂಬಾ ಕೋಪ ಬರುತ್ತೆ. ತಕ್ಷಣವೇ ತನ್ನ ತುಪಾಕಿಯನ್ನ ತಗೊಂಡು ಬಾಬು ಗುಜ್ಜರ್ನನ್ನ ಸುಟ್ಟು ಹಾಕಿ ಬಿಡ್ತಾನೆ. ಈ ಬಾಬು ಗುಜ್ಜರ್ ಠಾಕೂರ್ ಕುಲದವನು, ವಿಕ್ರಮ್ ಮಲ್ಲ ಮಲ್ಲ ಕುಲಕ್ಕೆ ಸೇರಿದವನು. ಇದರಿಂದ ಸಾಯಿಸಿದ ತಕ್ಷಣ ಆ ಗ್ಯಾಂಗ್ ನಲ್ಲಿ ಕೆಲಸ ಮಾಡುವ ಇನ್ನೂ ಕೆಲವು ಜನ ಠಾಕೂರ್ ಕುಲದವರು ವಿಕ್ರಮ್ ಮಲ್ಲನನ್ನ ಸಾಯಿಸೋಕೆ ಪ್ರಯತ್ನಿಸ್ತಾರೆ. ಆದ್ರೆ ಅದೇ ಗ್ಯಾಂಗ್ ನಲ್ಲಿ ಕೆಲಸ ಮಾಡುವ ಮಲ್ಲ ಕುಲಕ್ಕೆ ಸೇರಿದ ದರೋಡೆಕೋರರು ಅವರನ್ನ ಶೂಟ್ ಮಾಡಿ ಸಾಯಿಸಿ ಬಿಡ್ತಾರೆ. ಇದರಿಂದ ವಿಕ್ರಮ್ ಮಲ್ಲ ಆ ಗ್ಯಾಂಗ್ ನ ಲೀಡರ್ ಆಗ್ತಾನೆ. ಈತ ಫೂಲನ್ ದೇವಿಯನ್ನ ಎಷ್ಟೋ ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದ. ಆಕೆಗೆ ಗನ್ನಿಂದ ಹೇಗೆ ಶೂಟ್ ಮಾಡಬೇಕು ಎಂಬುದನ್ನು ಕೂಡ ಕಲಿಸಿಕೊಡ್ತಾನೆ. ಆಗಿನಿಂದ phoolan devi ಆ ಗ್ಯಾಂಗ್ ನಲ್ಲಿ ಒಬ್ಬ ಪ್ರತ್ಯೇಕವಾದ ಮೆಂಬರ್ ಆಗ್ತಾಳೆ. ಸೊ ಕೆಲವು ದಿನಗಳ ನಂತರ ಇದೇ ಗ್ರೂಪ್ ನಲ್ಲಿ ಕೆಲಸ ಮಾಡುವ ಲಾಲ್ ರಾಮ್ ಮತ್ತು ಶ್ರೀರಾಮ್ ಎಂಬ ಇಬ್ಬರು ದರೋಡೆಕೋರರು ಜೈಲಿನಿಂದ ಬಿಡುಗಡೆ ಆಗ್ತಾರೆ. ಇವರು ಠಾಕೂರ್ ಕುಲದವರು. ಪೂರ್ವದಲ್ಲಿ ಇವರೇ ವಿಕ್ರಮ್ ಮಲ್ಲನನ್ನ ಈ ಗ್ಯಾಂಗ್ ನಲ್ಲಿ ಸೇರಿಸಿರ್ತಾರೆ. ಸೊ ಇವರಿಗೆ ವಿಕ್ರಮ್ ಮಲ್ಲ ಆ ಗ್ಯಾಂಗ್ ನ ಲೀಡರ್ ಆಗುವುದು ಇಷ್ಟವಾಗಲ್ಲ. ಯಾಕೆಂದ್ರೆ ವಿಕ್ರಮ್ ಮಲ್ಲ ಮಲ್ಲ ಕುಲಕ್ಕೆ ಸೇರಿದವನು. ಆದ್ರೆ ಇವರಿಬ್ಬರು ಕೂಡ ಆ ಗ್ಯಾಂಗ್ಗೆ ಬಂದು ಸೇರಿದ ನಂತರ ಒಳ್ಳೆಯವರ ಹಾಗೆ ನಟಿಸ್ತಾರೆ. ನಂತರ ಆ ಗುಂಪಿನಲ್ಲಿ ಮಲ್ಲ ಕುಲದ ಸಂಖ್ಯೆಯನ್ನ ಕಡಿಮೆ ಮಾಡೋಕೆ ಕೆಲವು ಜನರನ್ನ ರಹಸ್ಯವಾಗಿ ಸಾಯಿಸ್ತಾರೆ. ಠಾಕೂರ್ ಕುಲಕ್ಕೆ ಸೇರಿದ ಯುವಕರನ್ನ ಆ ಗ್ಯಾಂಗ್ ನಲ್ಲಿ ಜಾಸ್ತಿಯಾಗಿ ಸೇರಿಸಿಕೊಳ್ತಾರೆ. ಇದರಿಂದ ವಿಕ್ರಮ್ ಮಲ್ಲನ ಆಧಿಪತ್ಯ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಫೂಲನ್ ದೇವಿಯನ್ನ ಅನುಭವಿಸಬೇಕು ಎಂದು ಲಾಲ್ರಾಮ್ ಮತ್ತು ಶ್ರೀರಾಮ್ ಎಷ್ಟೋ ಸಲ ಪ್ರಯತ್ನಿಸ್ತಾರೆ. ಆದ್ರೆ ವಿಕ್ರಮ್ ಮಲ್ಲ ಫೂಲನ್ ದೇವಿಯ ತಂಟೆಗೆ ಬಂದ್ರೆ ಬಾಬು ಗುಜ್ಜರ್ಗೆ ಹಿಡಿದ ಗತಿಯೇ ನಿಮಗೂ ಕೂಡ ಹಿಡಿಯುತ್ತೆ ಎಂದು ಅವರನ್ನ ಎಚ್ಚರಿಸ್ತಾನೆ. ಇದರಿಂದ ಅವರು ಈ ವಿಕ್ರಮ್ ಮಲ್ಲನನ್ನ ಸಾಯಿಸಬೇಕು ಎಂದು ತೀರ್ಮಾನಿಸಿಕೊಳ್ತಾರೆ. ಒಂದು ದಿನ ವಿಕ್ರಮ್ ಮಲ್ಲ ಮತ್ತು phoolan devi ಒಂದು ಕೆರೆಯಲ್ಲಿ ಸ್ನಾನ ಮಾಡ್ತಾ ಇರುವಾಗ ವಿಕ್ರಮ್ ಮಲ್ಲನ ಮೇಲೆ ರಹಸ್ಯವಾಗಿ ಬಂದೂಕುಗಳಿಂದ ಶೂಟ್ ಮಾಡ್ತಾರೆ. ಆದ್ರೆ ಬುಲೆಟ್ ಮಿಸ್ ಆಗಿ ಆತನ ಕಾಲಿಗೆ ಬೀಳುತ್ತೆ. ಇದರಿಂದ phoolan devi ಮತ್ತು ವಿಕ್ರಮ್ ಮಲ್ಲ ಅಲ್ಲಿಂದ ತಪ್ಪಿಸಿಕೊಳ್ತಾರೆ. ಕಾನ್ಪುರ ಸಿಟಿಗೆ ಬಂದು ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡಿತಾರೆ. ಅಲ್ಲಿಂದ phoolan devi ತನ್ನ ತವರು ಮನೆಗೆ ಹೋಗ್ತಾಳೆ. ಆದ್ರೆ ತನ್ನ ತಂದೆ, ನೀವು ಇಲ್ಲೇ ಇದ್ರೆ ನಮ್ಮ ಪ್ರಾಣಗಳಿಗೂ ಡೇಂಜರ್, ಅದಕ್ಕಾಗಿಯೇ ನೀವಿಲ್ಲಿಂದ ಹೋಗಿ ಬಿಡಿ ಎಂದು ಅವರನ್ನ ಬೇಡಿಕೊಳ್ತಾನೆ. ಇದರಿಂದ phoolan devi ತನ್ನನ್ನ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿಕೊಂಡು ಚಿತ್ರ ಹಿಂಸೆ ಕೊಟ್ಟಿರುವ ಪುಟ್ಟಿಲಾಲ್ ಮನೆಗೆ ಹೋಗ್ತಾಳೆ. ಪುಟ್ಟಿಲಾಲ್ನನ್ನ ಒಂದು ಕತ್ತೆಯ ಮೇಲೆ ಕೂಡಿಸಿ ಆ ಊರ್ ತುಂಬಾ ತಿರುಗಾಡಿಸ್ತಾಳೆ. ನಂತರ ಅವನನ್ನ ಒಂದು ಮರಕ್ಕೆ ಕಟ್ಟಿ ಹಾಕಿ ತನಗೆ ಇಷ್ಟ ಬಂದ ಹಾಗೆ ಬಂದೂಕಿನಿಂದ ಹೊಡಿತಾಳೆ. ಆ ಹೊಡೆತಕ್ಕೆ ತಡೆದುಕೊಳ್ಳಲಾಗದೆ ಪುಟ್ಟಿಲಾಲ್ ಅಲ್ಲೇ ಸತ್ತು ಹೋಗ್ತಾನೆ. ಇನ್ ಮುಂದೆ ಯಾರಾದ್ರೂ ಚಿಕ್ಕ ಹುಡುಗಿಯನ್ನ ಮದುವೆ ಮಾಡಿಕೊಂಡ್ರೆ ಇವನಿಗೆ ಹಿಡಿದಿರುವ ಗತಿಯೇ ನಿಮಗೂ ಕೂಡ ಬರುತ್ತೆ ಎಂದು phoolan devi ಎಚ್ಚರಿಸ್ತಾಳೆ. ಸೊ ಈ ರೀತಿ ಇದ್ದಾಗ ನೀವು ಮತ್ತೆ ನಮ್ಮ ಗ್ಯಾಂಗ್ಗೆ ಬಂದು ಸೇರ್ಬೇಕು ಎಂದು ಲಾಲ್ರಾಮ್ ಮತ್ತು ಶ್ರೀರಾಮ್ಗಳಿಂದ ವಿಕ್ರಮ್ ಮಲ್ಲನಿಗೆ ಇನ್ಫಾರ್ಮೇಶನ್ ಬರುತ್ತೆ. ಸೊ ಅವರನ್ನ ಬ್ಲೈಂಡ್ ಆಗಿ ನಂಬಿದ ವಿಕ್ರಮ್ ಮಲ್ಲ ಫೂಲನ್ ದೇವಿಯ ಜೊತೆ ಅವರನ್ನ ಭೇಟಿಯಾಗೋಕೆ ಒಂದು ಪ್ರದೇಶಕ್ಕೆ ಹೋಗ್ತಾನೆ. ಆದ್ರೆ ಮೊದಲೇ ವಿಕ್ರಮ್ ಮಲ್ಲನನ್ನ ಸಾಯಿಸಬೇಕು ಎಂದು ತೀರ್ಮಾನಿಸಿಕೊಂಡ ಲಾಲ್ರಾಮ್ ಮತ್ತು ಶ್ರೀರಾಮ್ ಆತನ ಮೇಲೆ ರಹಸ್ಯವಾಗಿ ಬಂದೂಕುಗಳಿಂದ ದಾಳಿ ಮಾಡ್ತಾರೆ. ಇದರಿಂದ ವಿಕ್ರಮ್ ಮಲ್ಲ ಅಲ್ಲೇ ತನ್ನ ಪ್ರಾಣವನ್ನ ಬಿಟ್ಟು ಬಿಡ್ತಾನೆ. ತಕ್ಷಣವೇ ಲಾಲ್ರಾಮ್, ಶ್ರೀರಾಮ್ ಮತ್ತು ಇನ್ನೂ ಕೆಲವು ಜನ ದರೋಡೆಕೋರರು ಬಂದು ಫೂಲನ್ ದೇವಿಯನ್ನ ಬಲವಂತವಾಗಿ ಅಲ್ಲಿಂದ ಎಳೆದುಕೊಂಡು ಹೋಗ್ತಾರೆ. ಆಕೆಯ ಕೈ ಕಾಲುಗಳನ್ನ ಕಟ್ಟಿ ಹಾಕಿ ಒಂದು ಹಡಗಿನಲ್ಲಿ ಬಿಸಾಕ್ತಾರೆ. ಯಮುನಾ ನದಿಯ ದಡದಲ್ಲಿರುವ ಬೆಹಮ ಎಂಬ ಗ್ರಾಮದಲ್ಲಿ ಒಂದು ಹಳೆಯ ಮನೆಯಲ್ಲಿ ಆಕೆಯನ್ನ ಬಂಧಿಸ್ತಾರೆ. ಆ ದಿನ ರಾತ್ರಿ ಲಾಲ್ ರಾಮ್, ಶ್ರೀರಾಮ್ ಮತ್ತು ಇನ್ನೂ 12 ಜನ ದರೋಡೆಕೋರರು ಆಕೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ. ಈ ರೀತಿ ನಿರಂತರವಾಗಿ 3 ದಿನಗಳವರೆಗೆ ಆಕೆಗೆ ಬದುಕಿದ್ದಾಗಲೇ ನರಕವನ್ನ ತೋರಿಸಿ ಬಿಡ್ತಾರೆ. ನಾಲ್ಕನೇ ದಿನ ಅದೇ ಗ್ರಾಮದಲ್ಲಿ ಆಕೆಯನ್ನ ಬಟ್ಟೆಗಳಿಲ್ಲದೆ ನಗ್ನವಾಗಿ ನಿಲ್ಲಿಸಿ ಗ್ರಾಮ ಪ್ರಜೆಗಳ ಮುಂದೆ ಅವಮಾನಿಸ್ತಾರೆ. ಸೊ ಇಷ್ಟು ನಡೀತಾ ಇದ್ರೂ ಕೂಡ ಆ ಗ್ರಾಮದಲ್ಲಿರುವ ಜನರು ನೋಡ್ತಾ ಪೈಶಾಚಿಕ ಆನಂದವನ್ನ ಪಡಿತಾರೆ ಬಿಟ್ರೆ ಯಾವೊಬ್ಬ ವ್ಯಕ್ತಿ ಕೂಡ ಕಾಪಾಡೋಕೆ ಮುಂದೆ ಬರಲ್ಲ. ಆದ್ರೆ ಆ ದಿನ phoolan devi ಅದೇ ಗ್ಯಾಂಗ್ ನಲ್ಲಿ ಕೆಲಸ ಮಾಡ್ತಾ ಇರುವ ಮಾನ್ಸಿಂಗ್ ಸಹಾಯದಿಂದ ಅಲ್ಲಿಂದ ತಪ್ಪಿಸಿಕೊಳ್ತಾಳೆ. ಆತ ಫೂಲನ್ ದೇವಿಯನ್ನ ಬಾಬಾ ಮುಸ್ತಾಕಿನ್ ಎಂಬ ಇನ್ನೊಬ್ಬ ದರೋಡೆಕೋರರ ನಾಯಕನ ಹತ್ರಕ್ಕೆ ಕರೆದುಕೊಂಡು ಹೋಗ್ತಾನೆ. ಈತ ತುಂಬಾ ಒಳ್ಳೆಯವನು. ಆಗ phoolan devi ಬಾಬಾ ಮುಸ್ತಾಕಿನ್ ಜೊತೆ ಈ ರೀತಿ ಹೇಳ್ತಾಳೆ, ಬಾಬಾ, ನನಗೆ ನಿಮ್ಮ ಸಹಾಯ ಬೇಕು. ಲಾಲ್ರಾಮ್ ಮತ್ತು ಶ್ರೀರಾಮ್ ಜೊತೆಗೆ ನನ್ನನ್ನ ಅನುಭವಿಸಿದ ಪ್ರತಿಯೊಬ್ಬರನ್ನು ಕೂಡ ಸುಟ್ಟು ಸಾಯಿಸಬೇಕು ಅಂತ ಅಂದುಕೊಂಡಿದ್ದೀನಿ. ನನ್ನನ್ನ ನಗ್ನವಾಗಿ ನಿಲ್ಲಿಸಿದಾಗ ನೋಡಿ ಆನಂದಪಟ್ಟ ಪ್ರತಿಯೊಬ್ಬ ಠಾಕೂರ್ ಕುಲದವನನ್ನ ನಿರ್ದಾಕ್ಷಿಣ್ಯವಾಗಿ ಸುಟ್ಟು ಸಾಯಿಸಬೇಕು ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಗ್ಯಾಂಗ್ ನಲ್ಲಿ ಎಲ್ಲರೂ ಮುಸ್ಲಿಮರೇ ಇದ್ದೀರಿ, ನಿಮ್ಮಲ್ಲಿ ಮೇಲು ಕೀಳು ಎಂಬುದೇ ಇರಲ್ಲ. ಅದಕ್ಕಾಗಿಯೇ ನಿಮ್ಮ ಗ್ಯಾಂಗ್ ನಲ್ಲಿರುವ ಕೆಲವು ಜನರನ್ನ ನನ್ ಜೊತೆ ಕಳಿಸು ಬಾಬಾ ಎಂದು phoolan devi ಬಾಬಾ ಮುಸ್ತಾಕಿನ್ ಕೇಳ್ತಾಳೆ. ಸೊ ಇದಕ್ಕೆ ಆತ ಒಪ್ಕೊಂಡು ತನ್ನ ಗ್ಯಾಂಗ್ ನಲ್ಲಿರುವ 25 ಜನರನ್ನ ಫೂಲನ್ ದೇವಿಯ ಜೊತೆ ಕಳಿಸ್ತಾನೆ. ನಂತರ phoolan devi ತನ್ನ ಗ್ಯಾಂಗ್ ಜೊತೆ ಸೇರಿ ಜಂಗಮಜ್ಪುರ್ ಎಂಬ ಗ್ರಾಮದಲ್ಲಿರುವ ಠಾಕೂರರ ಮೇಲೆ ದಾಳಿ ಮಾಡಿ ಬಂಗಾರ, ಬೆಳ್ಳಿ ಮತ್ತು ದುಡ್ಡನ್ನ ದೋಚಿಕೊಳ್ತಾರೆ. ಇದರಲ್ಲಿ ಎಲ್ಲವನ್ನೂ ಕೂಡ ಆ ಗ್ರಾಮದಲ್ಲಿರುವ ಬಡ ಜನರಿಗೆ ಹಂಚಿ ಬಿಡ್ತಾಳೆ. ಇದರಿಂದ ಫೂಲನ್ ದೇವಿಯ ಹೆಸರು ಆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹರಿದಾಡುತ್ತೆ. ಬಡವರು ಆಕೆಯನ್ನ ದುರ್ಗಾ ಮಾತೆಯಂತೆ ನೋಡಲು ಶುರು ಮಾಡ್ತಾರೆ. ನಂತರ ಬೆಹ್ಮೈ ಗ್ರಾಮದಲ್ಲಿ ತನ್ನ ಮೇಲೆ ಅತ್ಯಾಚಾರವೆಸಗಿದ ಲಾಲ್ರಾಮ್ ಮತ್ತು ಶ್ರೀರಾಮ್ ಒಂದು ಮದುವೆಗೆ ಬರ್ತಾ ಇದ್ದಾರೆ ಎಂದು phoolan devi ತಿಳಿದುಕೊಳ್ತಾಳೆ. ಸೊ ಅವ್ರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳೋಕೆ ತನ್ನ ಗ್ಯಾಂಗ್ ಜೊತೆಗೆ ಆ ಗ್ರಾಮಕ್ಕೆ ಹೋಗ್ತಾಳೆ. ಆದ್ರೆ ಆ ದಿನ ಅವರು ಅಲ್ಲಿಗೆ ಬರಲ್ಲ. ಬಟ್ ಕೋಪದಿಂದಿರುವ phoolan devi ಠಾಕೂರ್ ಕುಲದ ಗಂಡಸರನ್ನ ಮನೆಗಳಿಂದ ಹೊರಗಡೆ ಎಳೆದುಕೊಂಡು ಬರ್ತಾಳೆ. ಇದರಲ್ಲಿ ತನ್ನ ಮೇಲೆ ಅತ್ಯಾಚಾರ ಮಾಡಿದವರು ಕೂಡ ಕೆಲವು ಜನರಿರ್ತಾರೆ. ಅವರಲ್ಲಿ ಒಬ್ಬನನ್ನ ತಲೆಗೂದಲು ಹಿಡಿದುಕೊಂಡು ಲಾಲ್ರಾಮ್ ಶ್ರೀರಾಮ್ ಎಲ್ಲಿದ್ದಾನೆ ಎಂದು ಕೇಳ್ತಾಳೆ. ಆದ್ರೆ ಅವನು ನನಗೆ ಗೊತ್ತಿಲ್ಲ ಎಂಬ ಸಮಾಧಾನವನ್ನ ಹೇಳ್ತಾನೆ. ಸೊ ಕೋಪದಿಂದ phoolan devi ಆ ದಿನ ನನ್ನನ್ನ ನಗ್ನವಾಗಿ ನಿಲ್ಲಿಸಿ ಹೊಡಿತಾ ಇದ್ರೆ ನೀವೆಲ್ಲ ನಗ್ತಾ ಇದ್ರಲ್ವಾ, ಈಗ ನಗಿ ನೋಡೋಣ ಎಂದು ಅವರನ್ನ ಬಂದೂಕಿನಿಂದ ಹೊಡಿತಾಳೆ. ಆದ್ರೂ ಕೂಡ ಅವರು ಲಾಲ್ರಾಮ್ ಮತ್ತು ಶ್ರೀರಾಮ್ ಎಲ್ಲಿದ್ದಾರೆ ಎಂದು ಹೇಳದೇ ಇರೋದ್ರಿಂದ 24 ಜನರನ್ನ ಲೈನ್ ನಲ್ಲಿ ನಿಲ್ಲಿಸಿ ಬಂದೂಕಿನಿಂದ ಶೂಟ್ ಮಾಡಿ ಸಾಯಿಸಿ ಬಿಡ್ತಾಳೆ. ಆಗಿನ ಸಮಯದಲ್ಲಿ ಈ ಘಟನೆ ದೇಶ ಪೂರ್ತಿ ಸಂಚಲನವನ್ನ ಸೃಷ್ಟಿ ಮಾಡುತ್ತೆ. ಇದಕ್ಕೆ ನೈತಿಕ ಬಾಧ್ಯತೆ ವಹಿಸ್ತಾ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದ VP Singh ತನ್ನ ಪದವಿಗೆ ರಾಜೀನಾಮೆ ಕೂಡ ಮಾಡ್ತಾನೆ. ಫೂಲನ್ ದೇವಿಯನ್ನ ಎನ್ಕೌಂಟರ್ ಮಾಡಿದ್ರೆ ಪ್ರಜೆಗಳಲ್ಲಿ ಪ್ರಭುತ್ವದ ಮೇಲೆ ನಂಬಿಕೆ ಹೋಗುತ್ತೆ ಎಂದು, ಆದ್ರಿಂದ ಆಕೆಯನ್ನ ಜೀವಂತವಾಗಿ ಹಿಡ್ಕೋಬೇಕು ಎಂದು ಇಂದಿರಾ ಗಾಂಧಿ ಅವರು ಉತ್ತರ ಪ್ರದೇಶದ ಪ್ರಭುತ್ವದ ಮೇಲೆ ಪ್ರೆಷರ್ ಹಾಕ್ತಾರೆ. ಬಾಬಾ ಮುಸ್ತಾಕಿನ್ನನ್ನ ಎನ್ಕೌಂಟರ್ ಮಾಡಿ ಸಾಯಿಸಿ ಬಿಡ್ತಾರೆ. ಫೂಲನ್ ದೇವಿಯ ಗ್ಯಾಂಗ್ ನಲ್ಲಿ ಸಿಕ್ಕವರನ್ನ ಸಿಕ್ಕಲ್ಲೇ ಸುಟ್ಟು ಸಾಯಿಸಿ ಬಿಡ್ತಾರೆ. ಇದರಿಂದ ಫೂಲನ್ ದೇವಿಯ ಗ್ಯಾಂಗ್ ನಲ್ಲಿರುವ ಸದಸ್ಯರು ಕಡಿಮೆ ಆಗ್ತಾ ಬರ್ತಾರೆ. ನಂತರ phoolan devi ವಾಸಿಸುವ ಚಂಬಲ್ ವ್ಯಾಲಿಯ ಸುತ್ತಮುತ್ತಲಿನ ಪರಿಸರದಲ್ಲಿರುವ ನೀರಿನಲ್ಲಿ ವಿಷವನ್ನ ಬೆರೆಸ್ತಾರೆ. ಆಕೆಗೆ ಹೊರಗಡೆಯಿಂದ ಆಹಾರ, ಆಯುಧಗಳು ಸಪ್ಲೈ ಆಗದ ಹಾಗೆ ನಿಲ್ಲಿಸಿ ಬಿಡ್ತಾರೆ. ಇದರಿಂದ phoolan devi 1983ರಲ್ಲಿ ಫೆಬ್ರವರಿ 12ರಂದು ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿರುವ ಅರ್ಜುನ್ ಸಿಂಗ್ ಸಮಕ್ಷೆಯಲ್ಲಿ ಶರಣಾಗ್ತಾರೆ. ಸೊ 8 ವರ್ಷಗಳ ಜೈಲು ಜೀವನವನ್ನು ಮುಗಿಸಿದ ನಂತರ 1991ರಲ್ಲಿ ಆಕೆ ಜೈಲಿನಿಂದ ಬಿಡುಗಡೆಯಾಗ್ತಾಳೆ. ಈಕೆ ಜೈಲಿನಲ್ಲಿರುವಾಗ ಗ್ಯಾಂಗ್ ನಲ್ಲಿ ನಡೆದಿರುವ ಅಂತರ್ಗತ ಸಂಘರ್ಷಣೆಯಿಂದ ಶ್ರೀರಾಮ್ ಸತ್ತು ಹೋಗ್ತಾನೆ. ಆಗಿನ ಸಮಯದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದ ಮುಲಾಯಂ ಸಿಂಗ್ ಯಾದವ್ ಆಕೆಯ ಮೇಲೆ ಇರುವ ಎಲ್ಲಾ ಕೇಸುಗಳನ್ನ ತೆಗೆದು ಹಾಕ್ತಾರೆ. ಪ್ರಜೆಗಳಲ್ಲಿ ಆಕೆಯ ಮೇಲೆ ಇರುವ ಅಭಿಮಾನವನ್ನ ನೋಡಿ ಸಮಾಜವಾದ್ ಪಾರ್ಟಿಯಿಂದ MP ticket ಅನ್ನು ಕೂಡ ಕೊಡ್ತಾರೆ. ಮಿರ್ಜಾಪುರ್ ಲೋಕಸಭಾ ಸ್ಥಾನದಿಂದ ಸ್ಪರ್ಧಿಸಿದ ಆಕೆ 2 ಬಾರಿ MP ಆಗಿ ಗೆಲ್ತಾರೆ. ಆದ್ರೆ phoolan devi ಬೆಹಮಾಯಿ ಗ್ರಾಮದಲ್ಲಿ 24 ಜನ ಠಾಕೂರ್ರನ್ನ ಸಾಯಿಸಿರೋದ್ರಿಂದ sher singh rana ಎಂಬ ವ್ಯಕ್ತಿ ಇನ್ನೂ ಇಬ್ಬರ ಜೊತೆ ಸೇರಿ phoolan devi ಮನೆಯಿಂದ ಹೊರಗಡೆ ಬರ್ತಾ ಇರುವಾಗ ಬಂದೂಕಿನಿಂದ ಸುಟ್ಟು ಸಾಯಿಸಿ ಬಿಡ್ತಾರೆ. ಈ ರೀತಿ 37 ವರ್ಷದ ವಯಸ್ಸಿನಲ್ಲಿ ಜುಲೈ 25, 2001ರಲ್ಲಿ phoolan devi ಸತ್ತು ಹೋಗ್ತಾಳೆ. ಸೊ ಇದು ಫ್ರೆಂಡ್ಸ್ ಫೂಲನ್ ದೇವಿಯ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.